ಹಲೋ ವೀಕ್ಷಕರೇ, ಎಲ್ಲರಿಗೂ Kushal Athreya Foods ಕಡೆಯಿಂದ ನಮಸ್ಕಾರ. ಈ ದಿನ ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬಹಳ ರುಚಿಯಾಗಿರ್ತದೆ ನೋಡಿ. ಮೊದಲಿಗೆ ಕುಂಬಳಕಾಯಿ ಒಡೆದು ಈ ಥರ ಹೋಳು ಸಪ್ರೇಟ್ ಮಾಡ್ಕೋಬೇಕು. ಹೋಳು ಸಪ್ರೇಟ್ ಮಾಡಿಕೊಂಡು ಈ ಥರ ಸಣ್ಣಗೆ ಹೆಚ್ಕೋಬೇಕು. ಹೆಚ್ಕೊಂಡಾದಮೇಲೆ ಇದೆಲ್ಲ ಸಾಮಗ್ರಿಗಳು ರೆಡಿ ಮಾಡಿಕೊಂಡು ನಾವು ಪಲ್ಯ ಮಾಡ್ಕೋಬೇಕು. ಸಾಮಗ್ರಿಗಳು ಏನೇನು ಬೇಕು ಅಂತಂದರೆ, ನಮಸ್ಕಾರ, ಈ ಥರ ಕುಂಬಳಕಾಯಿ ಸಣ್ಣಗೆ ಹೆಚ್ಕೊಂಡ್ಮೇಲೆ ಸಣ್ಣಗೆ ಹೆಚ್ಕೊಳ್ಳೋದು. ಅದಾದಮೇಲೆ ಇಲ್ಲೊಂದು ಪೇಸ್ಟ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಣಮೆಣಸಿನ್ಕಾಯಿ, ಶುಂಠಿ ಮತ್ತು ಇಷ್ಟನ್ನ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಂಡು ನಾವು ಪೇಸ್ಟ್ ಮಾಡ್ಕೋಬೇಕು. ಅದೊಂದು ಮಸಾಲೆ ಮಾಡ್ಕೋಬೇಕು. ಈ ಥರ ಹಾಕೊಂಡ್ಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ನಾನು ಸ್ವಲ್ಪ ಇದಕ್ಕೆ ಹಾಕಬೇಕು ಮಿಕ್ಸಿಗೆ. ಆಮೇಲೆ ಹುಣಸೆಹಣ್ಣು ಇಲ್ಲಿ ಇಟ್ಕೊಂಡಿದ್ದೀನಿ, ನೆನೆಸಿರೋದು ಹುಣಸೆಹಣ್ಣು ಒಂದು ಸ್ವಲ್ಪ ಹಾಕಬೇಕು. ಯಾಕೆಂದರೆ ಒಂದು ಸ್ವಲ್ಪ ಹುಳಿ ಬೇಕು. ನಿಂಬೆಹಣ್ಣು ಹಾಕೋರು ಹಾಕೋದು, ಹುಣಸೆಹಣ್ಣು ಹಾಕೋಬೋದು. ಸ್ವಲ್ಪ ಒಂದು ಮೆಣಸು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ. ಯಾಕೆ ಯಾಕೆಂದರೆ ಇದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಿ ಇರೋದ್ರಿಂದ ಯಾರೇ ಆಗಲಿ ತಿನ್ನೋಕೆ ಸರೋಗಲ್ಲ, ಒಂಥರ ಸ್ವೀಟ್ನೆಸ್ ಇರ್ತದೆ. ಆಮೇಲೆ ಅದಕ್ಕೆ ಖಾರ ಖಾರ ಬೇಕು, ಮತ್ತು ದೇಹಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗಬೇಕು ಅಂದರೆ ಇವೆಲ್ಲ ಹಾಕೋಬೇಕಾಗತ್ತೆ. ಇದು ಹಾಕೊಂಡು ರುಬ್ಬ ರುಬ್ತೀನಿ. ಇವಾಗ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಒಲೆ ಹಚ್ಚಬೇಕು. ಮಾಮೂಲಿ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೋಬೇಕು. ಎಣ್ಣೆ ಕಾಯ್ದ್ಮೇಲೆ ಮೊದಲಿಗೆ ಸಾಸಿವೆ ಹಾಕೋಬೇಕು. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಒಣಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಇದು ಮಾಡ್ಕೋಬೇಕು. ತಿರುಗ್ತಾ ಇರಬೇಕು. ಅದಾದಮೇಲೆ ಕೊರ್ಬೆ ಸೊಪ್ಪು ಹಾಕಬೇಕು. ಇಷ್ಟಾದಮೇಲೆ ಅದಾದಮೇಲೆ ನಮ್ಮ ಮಸಾಲೆ ರುಬ್ಕೊಂಡಿದ್ದೀನಲ್ಲ, ಅದು ಹಾಕ್ಬೇಕು.
ಇದು ಈ ಥರ ಮಸಾಲೆ ಹಾಕ್ಕೊಂಡು ಆ ನೀರು ಮಸಾಲೆನ ಇದು ಮಾಡಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನ ಹಾಕಬೇಕು, ಆ್ಯಂಟಿಬಯೋಟಿಕ್ಕು ಸ್ವಲ್ಪ ಹಾಕಿ ಸಾಕು. ಇದು ಹಾಕಿದ್ಮೇಲೆ ತಿರುಗಬೇಕು, ಒಂದು ಸ್ವಲ್ಪ ಕುದಿಕ್ಬಿಡಿ. ಎಷ್ಟು ಬೇಕಷ್ಟು ಅದಕ್ಕೆ ಅನುಕೂಲ ಆಗುವಷ್ಟು ಉಪ್ಪು ಹಾಕ್ಬೇಕು, ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಆಗ್ತದೆ. ಕಲ್ಲುಪ್ಪು ಹಾಕ್ಬಿಟ್ಟು ತಿರುಗಬೇಕು. ಸ್ವಲ್ಪ ಬೇಯಲಿ ಮಸಾಲೆ, ಹಸಿ ಮಸಾಲೆ ಹಸಿ ವಾಸನೆ ಹೋಗಲಿ. ಇವಾಗ ಕುಂಬಳಕಾಯಿ ಹೆಚ್ಕೊಂಡಿದ್ರಲ್ಲ, ಅದು ಎಲ್ಲ ಬೆರೆಸ್ಬಿಡಿ, ಸ್ಟೀರ್ ಮಾಡಿ ಚೆನ್ನಾಗಿ ಅಲಾಡ್ಸಿ ಬೇರೆ ಒಂದು ಚೆನ್ನಾಗಿ ತಿರುಗಿ ಹೊಂದ್ಕೊಳ್ಳುವಂಗೆ. ಯಾವ ಕಾರಣಕ್ಕೂ ಕಾಯಿ ತುರಿ ಹಾಕ್ಬೇಡಿ. ಕಾಯಿ ಆದಷ್ಟು ಅವಾಯ್ಡ್ ಮಾಡಿ ಎಲ್ಲದಕ್ಕೂ, ಯಾಕೆಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ತದೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಾಗಲ್ಲ. ಈ ಸ್ವೀಟು ಅದು ಸ್ವೀಟು ಒಳ್ಳೇದಾಗಲ್ಲ. ಇದು ಮಾಡಿಬಿಟ್ಟು ಪ್ಲೇಟ್ ಮುಚ್ಚಿಬಿಡಿ ಸ್ವಲ್ಪ. ಎಲ್ಲ ನಿಧಾನ ಬೇಯಲಿ, ಪ್ಲೇಟ್ ಮುಚ್ಚಿಬಿಡಿ. ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ನಿಧಾನಕ್ಕೆ ಸಣ್ಣ ಉರಿಲಿ ಬೇಯಲಿ. ಈ ಥರ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಎಲ್ಲ ಬೆಂದಿದೆ. ಯಾಕೆಂದರೆ ಈ ಥರ ಬೆಂದಂದರೆ ರುಚಿ ಇರುತ್ತೆ, ಆಯಿಲ್ ಕಮ್ಮಿ ಇರ್ತದೆ ಮತ್ತು ಆರೋಗ್ಯ ಕೊಡೋದು. ಬೆಂದಮೇಲೆ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡಬೇಕು. ನೋಡಿ ಬೆಂದಮೇಲೆ ಇದು ಸಿಹಿ ಕುಂಬಳಕಾಯಿ ಪಲ್ಯ ರೆಡಿ ಆಯಿತು. ಇದು ಚಪಾತಿಗೆ, ರೊಟ್ಟಿಗೆ ತುಂಬ ರುಚಿಯಾಗಿರ್ತದೆ. ಈ ಥರ ಮಾಡ್ಕೊಂಡು ತಿನ್ನಿ ಮನೇಲಿ, ಆರೋಗ್ಯ ಇರ್ತದೆ, ಹೆಲ್ತಿಯಾಗಿರ್ತದೆ. ಆದಷ್ಟು ಕಾಯಿ ಬೆಲ್ಲ ಏನೂ ಹಾಕಬೇಡಿ, ಸ್ವೀಟ್ನೆಸ್ ಇದರೊಳಗೆ ಇರ್ತದೆ. ನಮ್ಮ ಆತ್ರೇಯ ಫುಡ್ಸು ನೋಡಿ ಪಲ್ಯ, ಕುಂಬಳಕಾಯಿ ಪಲ್ಯ ಮಾಡಿದ್ದೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಇದೇ ಥರ ಬೆಳೆಸಿ. Thank you very much.